ಯಾವ ಅಗ್ರಿಮೆಂಟ್ಗಳು ನಾನಂತೂ ನೋಡಿಲ್ಲ. ಯಾವ ಮನುಷ್ಯ ಸತ್ಯವಂತರಲ್ಲ, ಕೊಟ್ಟ ಮಾತನ್ನು ಯಾರು ಉಳಿಸ್ಕೊಂಡಿಲ್ಲ, ಉಳಿಸ್ಕೊಂಡಿದ್ದ ನೋಡಿಲ್ಲ. ಬರೀ ಮಾತಾಯ್ತು ಅಷ್ಟೇ. ಮಾತಿಗೆ ಬೆಲೆ ಇರಬೇಕು, ಕೊಟ್ಟ ಮಾತಿಗೆ ಬೆಲೆ ಇರಬೇಕು. ರಾಮದೇವರು ಮಾತು ಕೊಟ್ಟರೆ ಹೆಂಗೆ ನಡ್ಕೊಳ್ಳೋರು, ಅದು ಆ ಕೆಲಸ ಮಾಡಿ ತೋರಿಸೋರು ಅವರು. ಏನು ಬ್ರಹ್ಮನೇ ಹೇಳಿ ಪ್ರಾರ್ಥನೆ ಮಾಡಿ, ನೀ ಭೂಲೋಕಕ್ಕೆ ಹೋಗಪ್ಪ, ಇಂಥ ಕಂಟಕ ರಾವಣ ಇದ್ದಾನೆ, ಅವನ ಮನುಷ್ಯನ ಕೈಲಿ ಅವನ ಅಂತ್ಯ ಇಟ್ಟಿದ್ದೇನೆ, ನೀ ಹೋಗು ಅಂತ ಹೇಳ್ದ. ಕೊಟ್ಟ ಮಾತಿಗೆ ಬಂದು ಜನ್ಮ ಎತ್ತಿ ರಾಮನಾಗಿ ಮನುಷ್ಯನಾಗಿ ದಶರಥದಲ್ಲಿ ಹುಟ್ಟಿ 11,000 ರಾಜ್ಯಭಾರ ಮಾಡಿ ವನವಾಸವನ್ನು ಮಾಡಿ ರಾಮನ ಸಂಹಾರ ಮಾಡಿ ಅಂಥ ಪವಿತ್ರವಾದ ಅವನ ತಮ್ಮ ಅಣ್ಣನ ರಾಮನ ಪಾದಕ್ಕೆ ತಲೆಬಿಟ್ಕೊಂಡು ಓಡಾಡಿ ಭರತಖಂಡ ಸೃಷ್ಟಿ ಮಾಡಿದವರು ಅವರು. ಅಂಥವ್ರು ಯಾರಿದ್ದಾರೆ ಇಲ್ಲಿ? ಆದ್ದರಿಂದ ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡೋದು ಬೇಡ ನಾವು. ನಾನು ಇಷ್ಟೇ ಮಾತ್ರ ಹೇಳಬಲ್ಲೆ. ನಾನು ಏನಪ್ಪ ಹೇಳಬಲ್ಲೆ ಏನಂದರೆ, ನಾನು ಯಾರು ವಿರೋಧಿ ಅಲ್ಲ. ನನಗೆ ಯಾವುದು ನನ್ನ ಪಕ್ಷ, ನನ್ನ ಜನ ಹಂಗೆ ಯಾವುದೂ ಇಲ್ಲ ನನಗೆ. ನಾನೇ ಅಷ್ಟೇ. I am Dwarakanath ಅಷ್ಟೇ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು. ಇಷ್ಟು ಮಾತ್ರ ನಿಮ್ಗೆ ಹೇಳಬಲ್ಲೆ ನಾನು. ಗ್ರಹಗಳ ಸಂಚಲನದಲ್ಲಿ ಹೇಗೆ ಗುರು ಅಷ್ಟಮದಲ್ಲಿ ಪಂಚಮದಲ್ಲಿ ಬರ್ತಾನೋ ಆಗ ಈ ರಾಜ್ಯದಲ್ಲೂ ಕೂಡ ಏನಾದ್ರು ಅಲ್ಲೋಲು ಕಲ್ಲೋಲು ಆಗೇ ಆಗುತ್ತೆ. ಆಮೇಲೆ ನನಗೆ ಸಿದ್ದರಾಮಯ್ಯವರು ಬೇಕಾದವರೇ, ನಾನು ಅವರು ನೋಡಿದ್ದೇನೆ. ಅವರು ವಿರೋಧ ಪಕ್ಷ ನಾಯಕದಾಗ ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮಲ್ಲಿದ್ದಾರೆ, ಎಲ್ಲ ಇದ್ದಾರೆ. ನಾನು ಅವರಲ್ಲಿ ಏನು ತಪ್ಪೇನು ಹುಡುಕಲ್ಲ. ಅವರು ಕಾರ್ಯಕಾರಣ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದೆ, ಬರಬೇಕಾಗಿತ್ತು, ನಮ್ಮ ಹತ್ರ ಬರೋಕ್ಕೆ ಪುರ್ಸೊತ್ತಾಗಿಲ್ಲ ಅಂತ ಕಾಣುತ್ತೆ ಅಂದ್ಕೊಳ್ಳೋಣ. ನಾವು ಬರಬಾರು ಬರೋಲ್ಲ ಅಂತ ಹೇಳಲ್ಲ, ಬರೋಕ್ಕೆ ಪುರ್ಸೊತ್ತಾಗಿಲ್ಲ ಅಂತ ಆ ರೀತಿ ತೊಗೊಂಡು ಹೋದಾಗ ನಾನು ಹೇಳ್ತಕ್ಕಂಥದ್ದು, ಈ ಹಿರಿಯರನ್ನ ರಕ್ಷಣೆ ಮಾಡೋಕೆ ನಮ್ಮ ಕರ್ತವ್ಯ. ನಾಳೆ ಅವರೆಲ್ಲ ಮಾರ್ಗದರ್ಶಕರಾಗಬೇಕು. ಯಾರೇ ಆಗಲಿ ನಾಳೆ ಹಿಂದೆ ಬರೋರಿಗೆ ಮಾರ್ಗವೇ ಇಲ್ಲದೆ ಯಾರು ತಿಳುವಳಿಕೆ ಯಾರು ಮಾಡ್ತಾರೆ ಅದನ್ನು? ಈಗ ನೋಡಿ, ಎಸ್ ಎಂ ಕೃಷ್ಣ ಅವ್ರು ಕಾಲವಾಗ್ಬಿಟ್ಟಿದ್ದಾರೆ. ಇಂಥ ಸಿದ್ದರಾಮಯ್ಯ ಕೆಲವು ಹಿರಿಯ ನಾಯಕರೆಲ್ಲ ಪಕ್ಷ ಸಂಘಟನೆ ಮಾಡೋಕ್ಕೆ, ಬುದ್ಧಿ ಹೇಳೋಕ್ಕೆಲ್ಲ ಬೇಕಾಗುತ್ತೆ. ನಾನು ಹೇಳೋದು, ಈಗ ಅವರ ಆರೋಗ್ಯನ ಸ್ವಲ್ಪ ಕಾಪಾಡಿಕೊಳ್ಳೇಬೇಕು. ಅವ್ರಿಗೆ ಆರೋಗ್ಯ ಸ್ಥಿರವಾಗಿರೋದಿಲ್ಲ, ಸ್ಥಿರವಾದ ಆರೋಗ್ಯ ಇಟ್ಕೋಬೇಕು ಅವರು. ಆರೋಗ್ಯಕ್ಕೆ ಆ ಪ್ರಾಶಸ್ತ್ಯ ಕೊಡಬೇಕು ಅವರು.